ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಸಂಘದ ನಿರ್ದೇಶಕರಾದ ಕಾಳಿಂಗ ನಾಗರಾಜನವರೇ, ಅದೇ ರೀತಿ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರ ಬಿಂದು ನಾಗೇಂದ್ರ ಬಾಬು ಕುಮಾರ್ ಕುಮಾರ್ ಅವರೇ ಮತ್ತು ಎಲ್ಲ ವೇದಿಕೆ ಮೇಲಿರೋ ಎಲ್ಲ ಗಣ್ಯರು ಮತ್ತು ಹಾಲು ಒಕ್ಕೂಟದ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ನಮ್ಮ ರೈತ ಬಾಂಧವರು, ಅಕ್ಕ ತಂಗಿಯರು ಮತ್ತು ಪತ್ರಕರ್ತರು, ಇವತ್ತು ಸನ್ಮಾನ ಕಾರ್ಯಕ್ರಮದಲ್ಲಿ ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರಿಗೆ ಒಂದು ಸ- ಸನ್ಮಾನ ಸನ್ಮಾನ ಕಾರ್ಯಕ್ರಮವನ್ನ ನಮ್ಮ ನಾಗರಾಜನವರು ಎಲ್ಲರ ತಾಲೂಕಿನ ಎಲ್ಲ ಅಧ್ಯಕ್ಷರು ಎಲ್ಲರಿಗೂ ಹೇಳಿ ಇವತ್ತು ಮಾಡಬೇಕು, ನಮ್ಮ ನಾಗೇಂದ್ರ ಬಾಬು ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಒಂದು ಹುದ್ದೆಗೆ ಹೋಗಿದ್ದಾರೆ ಅಂತೇಳಿ ಎಲ್ರಿಗೂ ಒಂದು ಫೋನ್ ಮುಖಾಂತರ ತಿಳಿಸೋದಕ್ಕೆ ಎಲ್ಲರೂ ಬಂದು ಅವ್ರ ಸ್ವಾಗತ ಕೊಡೋದಕ್ಕೆ ನಿಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಇವತ್ತು ಒಂದು ರೈತ ಕುಟುಂಬದಲ್ಲಿ ಹುಟ್ಟು ಒಂದು ರೈತರ ಕುಟುಂಬದಲ್ಲಿ ಹುಟ್ಟಿ ಕೂಡ ಇವತ್ತು I A S ಮಾಡಿದ್ದಾರೆ ಅಂದ್ರೆ ನಮ್ಮ ಮಕ್ಕಳು ಕೂಡ ಒಂದು ಮಾರ್ಗಸೂಚಿ. ನಮ್ಮ ಮಕ್ಕಳು ಕೂಡ ಹೇಳ್ಬೋದು, ನೋಡಿ, ಒಂದು ರೈತ ಕುಟುಂಬದಲ್ಲಿ ಹುಟ್ಟಿ ಅವರು ಒಂದು I I A S ಮಾಡಿದ್ದಾರೆ, ನಮ್ಮ ಮಕ್ಕಳು ಕೂಡ ಹೇಳ್ಬೋದು. ಈ ತರ ಎಲ್ಲ ಸಮುದಾಯಗಳು, ಎಲ್ಲ ಸಂಘಗಳು ಎಲ್ಲಾನು ನೋಡಿದ್ರು ಸನ್ಮಾನ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಇವತ್ತು ತಾಲೂಕಿನಲ್ಲಿ ಎಲ್ಲಿ ಮೂಲೆ ಮೂಲೆ ಬೇಕಂತೂ ಸನ್ಮಾನ ಮಾಡ್ತಾ ಇದ್ದಾರೆ. ಅ- ಅದಕ್ಕೆ ನಾವೆಲ್ಲರೂ ತಾಲೂಕಿನ ನಮ್ಮ ಮೊ- ಮೊದಲನೇಗೆ ನಮ್ಮ ನಾರಾಯಣಪ್ಪ ಅವರ ಮನೆಗೆ ಒಂದು ಒಳ್ಳೆಯ ಒಂದು ಹೆಸರು ತಂದಿದ್ದಾರೆ ಅಂದ್ರೆ ನಮ್ಮ ತಾಲೂಕು ಕೂಡ ಒಳ್ಳೆಯ ಒಂದು ಹೆಸರು ತಂದಿದ್ದಾರೆ ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರು. ಅದೇ ರೀತಿ ಇನ್ನೊಂದು ಮಾತಾಡೋಕೆ ಕೇಳ್ತೀನಿ. ನಮ್ಮ ನಾಗೇಂದ್ರ ಬಾಬು ಅವರು ಒಂದು ಮಾತು ಹೇಳ್ತಾ ಇದ್ರು, ನಮ್ಮ ನಾರಾಯಣರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ಸ್ವಲ್ಪ ಒಂದೆರಡು ವರ್ಷ. ಆ ಟೈಮಲ್ಲಿ ನಮ್ಮ ನಾಗೇಂದ್ರ ಅವರು ಬೆಂಗಳೂರಲ್ಲಿ ಎಜುಕೇಶನ್ ಇದ್ದಾಗ ಅವ್ರ ತಾಯಿಯನ್ನ ಬೆಂಗಳೂರು ಕಳಿಸ್ತಾ ಇರುತ್ತೆ. ಆದ್ರೂ ಪ್ರಾಬ್ಲಮ್ ಇದ್ರೆ ನನ್ನ ಮಗ ಒಳ್ಳೆ ಒಂದು ಹುದ್ದೆಗೆ ಹೋಗ್ಬೇಕು, ಒಳ್ಳೆ ಒಂದು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ಅವರೆಲ್ಲ ಅವ್ರ ತಾಯಿನ ಲಿಕ್ಕಿ ಅವ್ರನ್ನ ಒಂದು ಒಳ್ಳೆ ಎಜುಕೇಶನ್ ಮಾಡಿಸಿ ಒಂದು I I A S ಮಾಡಿಸ್ತಾರೆ ಅಂದ್ರೆ ಅವ್ರಿಗೆ ಹ್ಯಾಂಡ್ಸ್ ಅಪ್ ಹೇಳ್ಬೇಕು. ಯಾಕಂದ್ರೆ ನನ್ನ ಮೇಲೇನಾದ್ರೂ ನನ್ನ ಮಗನ್ ಚೆನ್ನಾಗಿರ್ಬೇಕು, ನನ್ನ ಮಗನು ಚೆನ್ನಾಗಿ ಒಳ್ಳೆ ಒಂದು ಒಳ್ಳೆ ಒಂದು ಕೆಲಸ ಮಾಡ್ಬೇಕು, ಒಂದು ಇದು ಬರ್ಬೇಕು ಅಂತೇಳಿ ಅವ್ರು ಅಷ್ಟು ಸಾಹಸ ಮಾಡಿ ಮಗನನ್ನು ಹೋಗಿ ಓದಿಸಿ ಇವತ್ತು ನಮ್ಮ ತಾಲೂಕಲ್ಲ, ನಮ್ಮ ದೇಶಕ್ಕಲ್ಲ, ನಮ್ಮ ಭಾರತ ದೇಶಕ್ಕೆ ಒಂದು ಒಳ್ಳೆಯ ಒಂದು ಮಾರ್ಗ- ಮಾರ್ಗಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ನಮ್ಮ ಮಕ್ಕಳಿಗೂ ಒಂದು ಮಾರ್ಗದರ್ಶನ ಕೊಟ್ಟಿದ್ದೀರಿ, ಇದಕ್ಕೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಈ ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಎಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್.